ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಧರ್ಮಸ್ಥಳದ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಈಗ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ದಿನಕ್ಕೊಂದು ಬೇರೆ ಬೇರೆ ಥರದ ಬೆಳವಣಿಗೆಗಳು ಇದ್ರೂ ಕೂಡ NIA ತನಿಖೆ ಆಗತ್ತಾ ಅಥವಾ ಬೇರೆ ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಅನ್ನೋ ವಿಷಯವಾಗಿ ಒಂಥರ ಮಗಮ್ಮಾಗಿ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಮಹತ್ತರವಾದಂಥ ಬೆಳವಣಿಗೆ ನಡೆದಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದೇನಪ್ಪ ಅಂದರೆ, ಧರ್ಮಸ್ಥಳ ವಿವಾದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜ್ಯ ಬಿಜೆಪಿ ನಾಯಕರಿಂದ ಮಾಹಿತಿಯನ್ನು ತರಿಸ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ. ಅದರಲ್ಲೂ ಮುಖ್ಯವಾಗಿ ಪ್ರತಿಪಕ್ಷದ ನಾಯಕ ಆರ್. ಅಶೋಕ್ ಮತ್ತು ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ.ವೈ ವಿಜಯೇಂದ್ರ ಅವರಿಂದ ಅಮಿತ್ ಶಾ ಮಾಹಿತಿಯನ್ನು ತರಿಸ್ಕೊಂಡಿದ್ದಾರಂತೆ. ಅಂದರೆ ಧರ್ಮಸ್ಥಳ ಪ್ರಕರಣದಲ್ಲಿ ಏನು ನಡೀತಾ ಇದೆ, ಎಲ್ಲಿಂದ ಶುರುವಾಯಿತು, ಯಾವ್ಯಾವ ಸ್ವರೂಪವನ್ನು ಪಡ್ಕೊಳ್ತು, ಕಾಂಗ್ರೆಸ್ ಸರ್ಕಾರದ ಪಾತ್ರ ಏನು, JDS ಪಾತ್ರ ಏನು, ಬಿಜೆಪಿ ಪಾತ್ರ ಏನು, ಬಿಜೆಪಿಯ ನಾಯಕರ ಪೈಕಿ ಯಾರ್ಯಾರು ಯಾವ್ಯಾವ ರೀತಿಯ ವರ್ಷನನ್ನು ಇಟ್ಕೊಂಡಿದ್ದಾರೆ, ಅದಲ್ಲದೆ ಸಿವಿಲ್ ಸೊಸೈಟಿ, ಸಮುದಾಯಗಳು, ಅಲ್ಲಿನ ದೇವಸ್ಥಾನ, ಜನ, ಇವರ ವರ್ಷನ್ಗಳು ಏನು ಅನ್ನುವಂಥ ಎಲ್ಲ ಮಾಹಿತಿಯನ್ನು ಅಮಿತ್ ಶಾ ಕಲೆ ಹಾಕಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದು ಯಾವಾಗ ನಡೆದಿದೆ ಅಂತಂದರೆ, ಇತ್ತೀಚೆಗೆ ಕರ್ನಾಟಕದ ಒಂದು ಸ್ವಾಮೀಜಿಗಳ ನಿಯೋಗ ಹೋಗಿ ಅಮಿತ್ ಶಾ ಅವರನ್ನು ಭೇಟಿ ಮಾಡಿತ್ತು. NIA ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿತ್ತು. ಅದಾದಮೇಲೆ ರಾಜ್ಯ ನಾಯಕರಿಂದ ಅಮಿತ್ ಶಾ ಮಾಹಿತಿಯನ್ನು ಸಂಗ್ರಹಿಸಿದರೆ, ಇದಕ್ಕೂ ಮೊದಲೇ ಅವರು ಮಾಹಿತಿ ತೆಗೆದುಕೊಂಡಿದ್ರಾ ಇಲ್ವಾ ಅನ್ನುವಂಥ ವಿಷಯ ನಮಗೆ ಗೊತ್ತಿಲ್ಲ. ಆದರೆ ಈಗ ಮುಖ್ಯವಾಗಿ ಅಶೋಕ್ ಮತ್ತು ವಿಜಯೇಂದ್ರ ಅವರಿಂದ ಮಾಹಿತಿ ಸಂಗ್ರಹಿಸಿದರೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಬಹುಶಃ ಈ ಎಲ್ಲ ಮಾಹಿತಿಗಳನ್ನು ಆಧರಿಸಿ ಕೇಂದ್ರ ಸರ್ಕಾರ ಒಂದು ನಿರ್ಧಾರಕ್ಕೆ ಬರ್ಬೋದು, NIA ತನಿಖೆಗೆ ತೆಗೆದುಕೊಳ್ಬೇಕಾ ಇದನ್ನ ಇಲ್ವಾ ಅನ್ನುವಂಥ ವಿಷಯ ನಿರ್ಧಾರಕ್ಕೆ ಬರಬಹುದು. ಆ ನಿಟ್ಟಿನಲ್ಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ಕೂಡ ಗೊತ್ತಾಗ್ತಾ ಇದೆ. ಯಾವಾಗ ರಾಜ್ಯ ನಾಯಕರಿಂದ ಅಮಿತ್ ಶಾ ಮಾಹಿತಿಯನ್ನು ತರಿಸ್ಕೊಂಡ್ರೋ ಆಗ ರಾಜ್ಯ ನಾಯಕರಿಗೆ ಈ ಕೇಸು NIA ತನಿಖೆಗೆ ಹೋಗುತ್ತೆ ಅನ್ನುವಂಥ ವಿಶ್ವಾಸ ಹೆಚ್ಚಾಗಿದೆ. ಮೊದಲಿಗೆ ಹೇಳ್ತಾ ಇದ್ರು, ವಿಜಯೇಂದ್ರ ಹೇಳಿದರು, ರಾಜ್ಯ BJP ನಾಯಕರು ಬೇರೆಯವರು ಹೇಳಿದರು, ಶೋಭಾ ಕರಂದ್ಲಾಜೆ ಅವರು ಹೇಳಿದರು, ಅಲ್ಲಿನ ಸಂಸದರು ಹೇಳಿದರು. ಆದರೆ ಯಾರಿಗೂ ಕೂಡ ಈ ಧರ್ಮಸ್ಥಳದ ವಿವಾದ NIA ತನಿಖೆಗೆ ಹೋಗುತ್ತೆ ಅನ್ನುವಂಥ ವಿಶ್ವಾಸ ಇರಲಿಲ್ಲ. ಅದಕ್ಕೊಂದು ಕಾರಣ ಕೂಡ ಇದೆ. NIA ತನಿಖೆ ಆಗಬೇಕು ಅಂತ ಹೇಳೋದ್ರಲ್ಲಿ BJP ನಾಯಕರು ನಾನು ಆಗ್ಲೇ ಹೇಳ್ದಂಗೆ ಬಹಳಷ್ಟು ಜನ ಮಾತಾಡಿದ್ದಾರೆ. ವಿಜಯೇಂದ್ರ ಸ್ವಲ್ಪ ಗಟ್ಟಿ ದನಿಯಲ್ಲಿ ಮಾತನಾಡಿದರು. ಅದರಿಂದ ಅವ್ರದೊಂದು ರಾಜಕೀಯ ಲೆಕ್ಕಾಚಾರ ಇತ್ತು ಅನ್ನುವಂಥ ಮಾಹಿತಿಗಳು ಆಗ ಅವಾಗವಾಗ ಅಲ್ಲಿ ಚರ್ಚೆ ಆಗ್ತಾ ಇದ್ವು. ಅದೇನಪ್ಪ ಅಂದರೆ, NIA ತನಿಖೆ ಆದರೆ ಇದು ಮತ್ತು ತನಿಖೆ ನಿಜವಾಗಿ ಆದರೆ, ಥರೋವಾಗಿ ಆದರೆ ಈ ಧರ್ಮಸ್ಥಳ ವಿವಾದದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ.ಎಲ್. ಸಂತೋಷ್ ಅವರ ಪಾತ್ರ, ಅದು ಪ್ರತ್ಯಕ್ಷವಾಗಿರ್ಬೋದು ಅಥವಾ ಪರೋಕ್ಷವಾಗಿರ್ಬೋದು, ಇರುವುದು ಗೊತ್ತಾಗುತ್ತೆ ಧರ್ಮಸ್ಥಳ ವಿವಾದದಲ್ಲಿ. ಆ ರೀತಿ ಬಿ.ಎಲ್. ಸಂತೋಷ್ ಎಕ್ಸ್ಪೋಸ್ ಆದರೆ ಆಗ ತನ್ನ ರಾಜಕೀಯಕ್ಕೆ ಅನುಕೂಲ ಆಗುತ್ತೆ ಅಥವಾ ದಾರಿ ಸುಗಮವಾಗುತ್ತೆ ಅನ್ನುವ ಕಾರಣಕ್ಕೋಸ್ಕರವೇ ಬಿ.ವೈ ವಿಜಯೇಂದ್ರ NIA ತನಿಖೆ ಆಗಲೇಬೇಕು ಧರ್ಮಸ್ಥಳದ ವಿಷಯದಲ್ಲಿ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಬಿ.ಎಲ್. ಸಂತೋಷ್ ಮೇಲೆ ಅವ್ರಿಗೆ ಯಾಕಪ್ಪ ಸಿಟ್ಟು ಅಥವಾ ಅಸಮಾಧಾನ, ಅವರನ್ನ ಸಿಲುಕಿಸ್ಬೇಕು ಅನ್ನುವಂತಹ ವಿಷಯ ಯಾಕೆ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಬಿ.ಎಲ್. ಸಂತೋಷ್ ಮತ್ತು ವಿಜಯೇಂದ್ರ ಅವರ ತಂದೆ ಬಿ.ಎಸ್. ಯಡಿಯೂರಪ್ಪ ಅವರು ರಾಜಕೀಯವಾಗಿ ಎಷ್ಟು ಮಟ್ಟಿಗಿನ ಬದ್ಧ ವೈರಿಗಳು ಅಂತ. ಕಳೆದ ಸರ್ಕಾರದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಾದ್ರೆ ಬಿ.ಎಲ್. ಸಂತೋಷ್ ಅವರೇ ಪ್ರಮುಖ ಕಾರಣ ಅನ್ನೋದು ಕೂಡ ಓಪನ್ ಸೀಕ್ರೆಟ್. ಅಂತಹ ಬಿ.ಎಲ್. ಸಂತೋಷ್ ಈಗ ಬಿ.ವೈ ವಿಜಯೇಂದ್ರ, ಈಗೇನು ಬಿ.ವೈ ವಿಜಯೇಂದ್ರ ಹಂಗಾಮಿ ಅಧ್ಯಕ್ಷರಾಗಿದಾರಲ್ಲ, ಅವರು ಪೂರ್ಣಾವಧಿಗೆ ಅಥವಾ ಅಧಿಕೃತವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಲಿಕ್ಕೂ ಕೂಡ ದೊಡ್ಡ ತೊಡಕನ್ನು ಉಂಟು ಮಾಡ್ತಾ ಇದ್ದಾರೆ. ಬಿ.ಎಲ್. ಸಂತೋಷ್ ಅವರ ಪಾತ್ರ ಧರ್ಮಸ್ಥಳ ವಿವಾದದಲ್ಲಿ ಸಿಲುಕೊಂಡ್ರೆ ತನ್ನ ದಾರಿ ಸುಗಮವಾಗುತ್ತೆ ಅನ್ನುವ ಕಾರಣಕ್ಕೋಸ್ಕರವೇ NIA ತನಿಖೆ ಆಗಲಿ ಅಂತೇಳಿ ಬಿ.ವೈ ವಿಜಯೇಂದ್ರ ಗಟ್ಟಿ ದನಿಯಲ್ಲಿ ಮಾತನಾಡ್ತಿದ್ದಾರೆ ಅಂತೇಳಿ BJP ವಲಯದಲ್ಲೇ ಕೇಳಿಬರ್ತಿದೆ. ಇನ್ನೊಂದೇನು ಅಂದರೆ, ಈಗ ಕೇಂದ್ರದ ತನಿಖಾ ಸಂಸ್ಥೆ ಆಗಿರುವಂತಹ NIA BL Santosh ಪಾತ್ರವನ್ನು ಬಹಿರಂಗಗೊಳಿಸ್ತಾ ಇರ್ಬೋದು. ಆದರೆ ಕೇಂದ್ರದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ BJP ನಾಯಕರಿಗೂ ಅವರಿಗಾದ್ರೂ ಇವರ ಪಾತ್ರ ಏನು ಅನ್ನೋದು ಗೊತ್ತಾಗತ್ತಲ್ಲ, BL Santosh ಅವರ ಪಾತ್ರ ಏನು ಅನ್ನೋದು ಗೊತ್ತಾಗತ್ತಲ್ಲ. ಮಾಧ್ಯಮದಲ್ಲಿ ಚರ್ಚೆ ಆಗೋದು, ಜನರಿಗೆ ಗೊತ್ತಾಗೋದು ಬೇರೆ ವಿಷಯ. ಅಟ್ಲೀಸ್ಟ್ BJPಯ ಹೈಕಮಾಂಡ್ ನಾಯಕರಿಗೆ ಇವರ ಪಾತ್ರ ಅಲ್ಲಿ ಏನು ಅನ್ನೋದು ಗೊತ್ತಾಗಲಿ. ಮತ್ತು BL Santosh ಇರಲಿ ಅಥವಾ ಬೇರೆ ಯಾವುದೇ ನಾಯಕರಿರಲಿ, ಅವ್ರಿಗೆ ಎಷ್ಟರ ಮಟ್ಟಿಗಿನ ದೊಡ್ಡದ ಪಾತ್ರವನ್ನು ನಿರ್ವಹಿಸಿರಲಿ, ಅಷ್ಟರ ಮಟ್ಟಿಗೆ ಮೀಡಿಯಾದಲ್ಲಿ ಚರ್ಚೆ ಆಗದೇ ಇದ್ದರೂ ಅಲ್ಪ ಸ್ವಲ್ಪ ಅಥವಾ ನಮ್ಮಂತಹ ಸ್ವತಂತ್ರ ಪತ್ರಿಕೋದ್ಯಮದವರು ಸ್ವಲ್ಪನಾದರೂ ಅವರ ಜನ್ಮವನ್ನು ಜಾಲಾಡ್ತೀವಿ, ಆ ಮಾಹಿತಿಯನ್ನು ಹೊರಗೆ ತರುವಂಥ ಪ್ರಯತ್ನವನ್ನು ಮಾಡ್ತೀವಿ, ನಮ್ಮ ಶಕ್ತಾನುಸಾರ ಅದನ್ನು ಜನರ ಮುಂದೆ ಇಡ್ತೀವಿ, ಅಷ್ಟು ಸಾಕು ಅನ್ನುವಂಥ ಲೆಕ್ಕಾಚಾರ ಬಿ.ವೈ ವಿಜಯೇಂದ್ರ ಅವ್ರದ್ದು. ಅವರು ಅದೇ ಕಾರಣಕ್ಕೋಸ್ಕರ NIA ತನಿಖೆಯನ್ನು ಆಗಲೇಬೇಕು ಅಂತ ಒತ್ತಾಯವನ್ನು ಮಾಡ್ತಿದ್ರು.
ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳುವ ಪ್ರಕಾರ ವಿಜಯೇಂದ್ರ ಅವರೇ ಈ ವಚನಾನಂದ ಸ್ವಾಮೀಜಿಯನ್ನ ದೆಹಲಿಗೆ ಕಳಿಸಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿಸಿ NIA ತನಿಖೆಗೆ ಆಗ್ರಹ ಮಾಡಿದ್ದಾರೆ ಅಂತ, ಅಂದರೆ ಆ ಪ್ರಯತ್ನವನ್ನು ವಿಜಯೇಂದ್ರ ಮಾಡಿದ್ದಾರೆ ಅಂತ ಹೇಳ್ತಿದ್ರೆ, ಒಟ್ಟಿನಲ್ಲಿ NIA ತನಿಖೆ ಆಗಬೇಕು ಅಂತ ಒಂದು ವರ್ಗ, ಒಂದಷ್ಟು ಜನ ಕೇಂದ್ರ ಸರ್ಕಾರದ ಮೇಲೆ, ಅಮಿತ್ ಶಾ ಅವ್ರ ಮೇಲೆ ಒತ್ತಡವನ್ನು ಇರ್ತಿದ್ರು, ಮನವಿಯನ್ನ ಮಾಡ್ತಿದ್ರು. ಈಗ ಇದು ಲೇಟೆಸ್ಟ್ ಡೆವಲಪ್ಮೆಂಟ್. ಸ್ವತಃ ಅಮಿತ್ ಶಾ dharmasthala ವಿವಾದದ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಒಂದೊಮ್ಮೆ ಅಮಿತ್ ಶಾ ಸೀರಿಯಸ್ ಆದರೆ, ಈ ಪ್ರಕರಣವನ್ನು NIAಗೆ ತನಿಖೆಗೆ ಕೊಟ್ಟರೆ ಡೆಫಿನೆಟ್ಲಿ dharmasthala ವಿವಾದಕ್ಕೆ ಬಹಳ ಮಹತ್ವದ ತಿರುವು ಸಿಕ್ಕಂತಾಗತ್ತೆ. ಅಥವಾ ಅವರು ಸುಮ್ಮನೆ ಬಿಟ್ಟರೂ ಕೂಡ ಅದು ಇನ್ನೊಂದು ರೀತಿಯ ಬೆಳವಣಿಗೆ ಆಗತ್ತೆ. ಈಗ NIA ತನಿಖೆಯನ್ನ ಮಾಡಿಸ್ಲೇಬೇಕು ಅಂತ ನಾನು ಇಷ್ಟೊತ್ತು ವಿಜಯೇಂದ್ರ ಅವ್ರ ಬಗ್ಗೆ ಮಾತ್ರ ಹೇಳ್ತಿದ್ದೆ. ಇನ್ನೂ ಒಂದಷ್ಟು ಜನ ಏನೇನೋ ಕಾರಣಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಡೆಫಿನೆಟ್ಲಿ ಎಲ್ಲರದ್ದು ಅವ್ರವ್ರದ್ದೇ ಆದಂಥ ಅಜೆಂಡಾಗಳು ಇದಾವೆ. ಆ ಅಜೆಂಡಾಗಳೆಲ್ಲವೂ ಕೂಡ ನಾಳೆಯಿಂದ ನಿಂತೋಗ್ಬೇಕಾಗತ್ತೆ. ಯಾಕೆ ಅಂದರೆ ಎಲ್ಲಿವರೆಗೆ ರೀಚ್ ಮಾಡಿಸ್ಬೇಕಿತ್ತು ಸಬ್ಜೆಕ್ಟ್ನ ಅಲ್ಲಿವರೆಗೆ ರೀಚ್ ಮಾಡಿಸಿದ್ದಾರೆ, ಅಲ್ಲಿ ರಿಜೆಕ್ಟ್ ಆಗ್ಬಿಟ್ರೆ ಸೊ ಆಬ್ವಿಯಸ್ಲಿ ನಾಳೆಯಿಂದ ಆ ಅಜೆಂಡಾಗಳಿಗೆ ಕಿಮ್ಮತ್ತಿಲ್ಲದೆ ಇರೋ ರೀತಿಯಲ್ಲಿ ಆಗುತ್ತೆ. ಅಷ್ಟರ ಮಟ್ಟಿಗೆ NIA ವಿವಾದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರ ಮಟ್ಟದಲ್ಲಿ, ಅಮಿತ್ ಶಾ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಅಮಿತ್ ಶಾ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇನ್ನು ಮುಂದೆ ಅಮಿತ್ ಶಾ ಏನು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಬೆಳವಣಿಗೆಗಳು ನಿರ್ಧಾರ ಆಗ್ತವೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.